ನಮ್ಮ ಡೈಲಿ ಲೈಫ್ಗೆ ಬೇಕಾಗಿರೋ ಲೈಫ್ ಲೆಸನ್ಸ್ ಇವರಲ್ಲಿ ಸಿಗುತ್ತೆ. ರಿಲೇಷನ್ಶಿಪ್ ಬಗ್ಗೆ ಇವ್ರು ಮಾಡೋ ರೀಲ್ಸ್ ತುಂಬ ಸೊಗಸಾಗಿರುತ್ತೆ. ಆಪ್ತ ಸಾಲುಗಳು, ಆಕರ್ಷಕ ವಿಡಿಯೋ, ಮನ್ಸಿಗೆ ಹಿತ ಅನ್ಸೋ ಸಂಗೀತ ಇರೋ ಇವರ ರೀಲ್ಸ್ ಎಂಥವ್ರಿಗೂ ಇಷ್ಟ ಆಗುತ್ತೆ. ಬೆಸ್ಟ್ ಫ್ರೆಂಡ್ಸ್ ಅಂತಿರೋ ಈ ಲವ್ಲಿ ಕಪಲ್ ಭವ್ಯ ಮತ್ತು ವಿಘ್ನೇಶ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ,
Thank you.
ಹೇಗಿದ್ದೀರಾ?
Thank you.
ಚೆನ್ನಾಗಿದ್ದೀವಿ, ತುಂಬ ಚೆನ್ನಾಗಿದ್ದೀವಿ.
Super.
Thank you.
<laughs>
So yeah, Bhavya soul girl ಅಂತಾನೆ ನೀವು Instagram popular. So ಈ ಸೋಲ್ ಗರ್ಲ್ ಅನ್ನೋದನ್ನ ನಮ್ಗೆ ಎಕ್ಸ್ಪ್ಲೇನ್ ಮಾಡಿ ಪ್ಲೀಸ್.
ಓಕೆ, ಸೊ ಲಾಕ್ಡೌನಲ್ಲಿ ಸುಮ್ಮನೆ ಹೀಗೆ ವೀಡಿಯೋಸ್ ಮಾಡ್ತಾಯಿದ್ವಿ. ಆ್ಯಂಡ್ ಟಿಕ್ಟಾಕಲ್ಲಿ ಒಂದು ವೀಡಿಯೋ ಮಾಡಿದ್ದೆ, first video that actually motivated. ಇನ್ನೊಂದಷ್ಟು ವೀಡಿಯೋಸ್ನ ಮಾಡೋದಕ್ಕೆ ಆ ಒಂದು ವೀಡಿಯೋನೇ ಕಾರಣ ಅನಿಸುತ್ತೆ. ಸೊ ನನಗೇನು ಅಂತಂದರೆ ಯಾವಾಗಲೂ ತೆರೆ ಹಿಂದೆ ಇರೋದಿಷ್ಟ. ಸೊ ಕ್ಯಾಮ್ರಾ ಮುಂದೆ ಮಾಡಬೇಕು ಅಂತ ನಂಗೆ ಅಷ್ಟೊಂದು ಇರಲಿಲ್ಲ. ಸೊ ಹಾಗಾಗಿ ಸುಮ್ಮನೆ ವಾಯ್ಸ್ ನೋಟಲ್ಲಿ ರೀಲ್ ಮಾಡಿದ್ದೆ. ಆ ವಾಯ್ಸ್ ನೋಟಲ್ಲಿ something related to life, because ಲಾಕ್ಡೌನಲ್ಲಿ ತುಂಬ ಬೇಕಿದ್ದೇ ಮೆಂಟಲ್ ಹೆಲ್ತ್. ಸಾಕಷ್ಟು ಜನಕ್ಕೆ ಡೈಲಿ ಲೈಫ್ ಪ್ರಾಬ್ಲಮ್ಸ್ ಎಲ್ಲ ಜಾಸ್ತಿ ಇತ್ತು. And that is when I had attended a life transformation workshop. So ಅದಾದಮೇಲೆ ನನ್ನಲ್ಲಿ ನನ್ನ ಪರ್ಸ್ನಲ್ ಚೇಂಜಸ್ ಬಹಳ ಆಗಿತ್ತು. ನನ್ನ ಫ್ಯಾಮ್ಲೀಲಿ, ರಿಲೇಷನ್ಶಿಪ್ಸಲ್ಲಿ ಎಲ್ಲ ಕಡೆ ನನಗೆ ಡಿಫ್ರೆನ್ಸ್ ಕಾಣಿಸ್ತಾ ಹೋಯಿತು. ಸೊ ಆ ಒಂದು ಥಾಟ್ ಪ್ರಾಸೆಸ್ಸಲ್ಲಿ ಸ್ಟಾರ್ಟ್ ಮಾಡಿದೆ ವಾಯ್ಸ್ ಓವರ್ ರೀಲ್ಸ್, ಲಾಕ್ಡೌನಲ್ಲಿ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ. ಆ್ಯಂಡ್ ಆ ವಿಡಿಯೋ ಬಂದು ಥೌಸಂಡ್ಸ್ ಆಫ್ ವ್ಯೂಸಿಂದ ಮಿಲಿಯನ್ಸ್ ಆಫ್ ವ್ಯೂಸ್ ಹೋಯಿತು.
ಓಕೆ.
ಆ್ಯಂಡ್ ಅದರಲ್ಲಿ ವಾಯ್ಸ್ಗೆ ಅಂತ ಪರ್ಟಿಕ್ಯುಲರ್ ಆಗಿ ಏನೂ ಮಾಡಿರಲಿಲ್ಲ. ಸಾಕಷ್ಟು ಜನ ವಾಯ್ಸ್ ಚೆನ್ನಾಗಿದೆ ಅಂತ ಇಷ್ಟಪಟ್ಟರು. ಹಾಗಾಗಿ ಕಮೆಂಟ್ಸ್, ಸಾವಿರಾರು ಕಮೆಂಟ್ಸ್ ಹೋಯ್ತು ಅದು. So that motivated me to do more reels. ಹಾಗೆ my husband, he was short ಫಿಲಮ್ಸಲ್ಲಿ act ಮಾಡ್ತಾಯಿದ್ರು ಆವಾಗ. ಸೊ ಅವರಿಗೆ ಒಬ್ಬರು ಡೈರೆಕ್ಟರ್ ಗೊತ್ತಿದ್ರು, ಮಹೇಶ್ ಗೌಡ ಅಂತ. ಸೊ ಅವರು ಪರ್ಸ್ನಲಿ ನನಗೆ ಕಾಲ್ ಮಾಡಿಬಿಟ್ಟು, ನೀವು ಯಾಕೆ ಇದನ್ನು ಇನ್ನೂ ಜಾಸ್ತಿ ಮಾಡಬಾರ್ದು ಅಂತ ಒಂದು ನನಗದು ತುಂಬ ಪ್ರೋತ್ಸಾಹ ಆಯಿತು. So I am very grateful to Mahesh Gowda sir. Normal ಆಗಿ ಎಲ್ಲರೂ ಮಾಡೋದು ನಾರ್ಮಲ್ ಆಗಿರುತ್ತೆ, ಎಂಕರೇಜ್ ಮಾಡೋದು, but listening from a director, that made me feel something special.
Yes.
So ನೀವಿನ್ನೂ ಜಾಸ್ತಿ ಮಾಡಿ, ಇನ್ನೂ ಎತ್ತರಕ್ಕೆ ಬೆಳೀರಿ. ಆ್ಯಂಡ್ ನಾನು ಸಾಕಷ್ಟು ವಿಂಟೇಜ್ ಸ್ಟೈಲಲ್ಲಿ ವೀಡಿಯೋಸ್ ಮಾಡ್ತಾಯಿದ್ದೆ. ಅವರು ಡೈರೆಕ್ಟರ್ ಅಲ್ಲ, ಸೊ ಅವರಿಗೆ ಗೊತ್ತಿತ್ತು ಇದೇನೋ ಒಂಥರ ಸಿನಿಮ್ಯಾಟಿಕ್ ಆಗಿ ಚೆನ್ನಾಗಿದೆ ಅಂತ. So he asked me to do more. ಹಾಗಾಗಿ ಇನ್ನೊಂದಷ್ಟು ವೀಡಿಯೋಸನ್ನು ಮಾಡಿದೆ. ಅದು ಸೋಲ್ ಗರ್ಲ್ ಅಂತಲೇ ಹಾಗೆ ಪ್ರಮೋಟ್ ಆಯಿತು. ಆ ಹೆಸರನ್ನು ಕೊಟ್ಟಿದ್ದೆ ಅವರೇ ನನಗೆ.
ಓ,
ಸೊ ಆ ಡೈರೆಕ್ಟರ್ಗೆ ಕ್ರೆಡಿಟ್ಸ್ ಹೋಗುತ್ತೆ.
ಓಕೆ. ಸೊ ಇಬ್ರಿಗೂ ಈ ಪ್ರಶ್ನೆ, ನಿಮ್ಮ ಸಾಂಗತ್ಯಕ್ಕೆ 10 ವರ್ಷ ಆ್ಯಂಡ್ ನಿಮ್ಮ ಮದುವೆ ಆಗಿ 3 ವರ್ಷ.
ಹೌದು.
ಸೊ ನೀವು ಮೊದಲು ಭೇಟಿ ಆಗಿದ್ದು ಯಾವಾಗ ಅಂತ ನೆನ್ಪು ಮಾಡ್ಕೊಳ್ಳಿ.
ಓಕೆ, ಸೊ ನಾವು ಮೊದಲು ಭೇಟಿಯಾಗಿದ್ದು 8th standard C ಸೆಕ್ಷನಲ್ಲಿ.
<laughs> ಓಕೆ, section ಕೂಡ ನೆನ್ಪಿಟ್ಕೊಂಡಿದ್ದೀರಾ?
Yeah,
Wow.
so we both are school friends, ಇಬ್ಬರು ಸ್ಕೂಲ್ ಫ್ರೆಂಡ್ಸು. ಸೊ BHSS ಅಲ್ಲಿ ನಾವು ಓದಿದ್ದು. ಸೊ ಅಲ್ಲೇ ನಾವು ಭೇಟಿಯಾಗಿದ್ದು.
ಸೊ 3 ವರ್ಷ ಅಲ್ಲಿ ಜರ್ನಿ ಇತ್ತು, 8th, 9th, 10th higher.
But ಅಲ್ಲಿ ನಾವು ಬರೀ ಫ್ರೆಂಡ್ಸ್ ಆಗೇ ಇದ್ವಿ. ಇದ್ರದ್ದು ಯಾವುದೇ ಒಂದು ಹಿಂಟು ಇಲ್ಲ, ಕ್ಲೂ ಇಲ್ಲ, ಮುಂದಕ್ಕೆ ನಮ್ಮ ಲೈಫ್ ಜೊತೆಗೆ ನಾವು ಬಾಳ್ತೀವಿ ಅಂತನೋ ಗೊತ್ತೂ ಇಲ್ಲ.
Yeah,
ಸೊ ನಾವು ಭೇಟಿ ಆಗಿದ್ದಂದ್ರೆ ನಮ್ಮ ಸ್ಕೂಲಲ್ಲೇ,
Okay okay
ಸ್ಕೂಲಲ್ಲಿ last benchers.
Last benches.
Yeah, and then after ಒಂದು 10 ಇಯರ್ಸ್ ಗ್ಯಾಪ್ ಆದಮೇಲೆ, I think 90s kids ಗೊತ್ತಿರುತ್ತೆ, ಹ್ಯಾಂಗ್ ಔಟ್ ಅಂತ ಒಂದಿತ್ತು, ಗೂಗಲ್ ಹ್ಯಾಂಗ್ ಔಟ್ ಅಂತ.
<laughs>
ಸೊ ಅದರಲ್ಲಿ ಇವ್ರು ಸಿಕ್ಕಿದ್ರು. ಅವಾಗ ಎಲ್ಲೋ ಎಲ್ಲೋ ನೋಡ್ದಂಗಿದೆಲ್ಲ ಅಂತ ಫೇಸ್ ಕಟ್ ನೋಡಿದ್ಮೇಲೆ ಅವಾಗ ಗೊತ್ತಾಯಿತು, ಓಕೆ, ಟೋಟಲಿ ಟ್ರಾನ್ಸ್ಫಾರ್ಮ್ ಆಗಿದ್ದಾರೆ <laughs> ಸ್ಕೂಲ್ಗೂ ಮತ್ತು ಕರೆಂಟ್ ಲೈಫ್ಗೂ ಅಂತ. ಸೊ ಅಲ್ಲಿ ಅಗೇನ್ ತಿರ್ಗಾ ಪರಿಚಯ ಆಗಿ, then ಅದಾದಮೇಲೆ ಮೀಟ್ ಮಾಡಿ 2014-13 ಎಂಡಲ್ಲಿ ಮೀಟ್ ಮಾಡಿ, then 2014ರಲ್ಲಿ ಅಗೇನ್ ಪರಿಚಯ ಆಗಿದ್ದು.
ಓಕೆ, ಸೊ ಸ್ಕೂಲ್ ಮುಗಿಸಿದ್ಮೇಲೆ ಒಂದು ಗ್ಯಾಪ್ ಇತ್ತು, ಅದಾದ ನಂತರ ಮತ್ತೆ ಭೇಟಿಯಾದ್ರಿ ಅಂತ.
ಹೌದು.
ಎಲ್ಲವೂ ಭೇಟಿಯಾಗಿತ್ತು, ಯಾವುದು ಪ್ರೀತಿಯಾಗಿ ಕನ್ವರ್ಟ್ ಆಗಿರಲಿಲ್ಲ.
<laughs> okay.
We were just friends, we met as friends.
Hmm hmm
So ಫ್ರೆಂಡ್ಶಿಪ್ಪಲ್ಲೇ ಚೆನ್ನಾಗಿತ್ತು. ಅದಾದಮೇಲೆ it started.
S.
S,
So ಅದಕ್ಕೆ ನಾವು ಹಾಗಂತಾನೆ ಇಂಟ್ರೊಡ್ಯೂಸ್ ಮಾಡಿದ್ದೀವಿ ನೋಡಿ, ಬೆಸ್ಟ್ ಫ್ರೆಂಡ್ಸ್ ಥರ ಇರೋ Lovely couple.
ಹೌದೌದು.
So ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದ ಯಾವ ಸಂದರ್ಭದಲ್ಲಿ? ಏನಾಗೇನಾದರೂ ಕನ್ಫ್ಯೂಷನ್ ಇತ್ತಾ?
ಇನಿಷಿಯಲಿ ರಿಲೇಷನ್ಶಿಪ್ ಸ್ಟಾರ್ಟ್ ಮಾಡಿದಾಗ ಇವರಿಗೆ he's totally go with the flow ಅನ್ನೋ ಆ್ಯಟಿಟ್ಯೂಡ್. ಅವರಿಗೆ ಯಾವುದು ತಲೆ ಕೆಡಿಸ್ಕೊಳಲ್ಲ, ಎಲ್ಲನೂ ಜಾಲಿಯಾಗಿ ತೊಗೊಂಡು ಹೋಗ್ತಾರೆ.
ಹ್ಞೂ
ಬಟ್ ಅವ್ರ ಅಪ್ಪ ಅಮ್ಮನ ಬಗ್ಗೆ ತುಂಬ ಅವರಿಗೆ ಕನ್ಸರ್ನ್ ಇತ್ತು. ಸೊ ಮನೇಲಿ ಇವರೇ ಅರ್ನ್ ಮಾಡೋದು, ಮನೆ ಜವಾಬ್ದಾರಿ ತೊಗೊಳ್ತಾ ಇರೋದ್ರಿಂದ ಸೊ ಅವ್ರಿಗೆ ಗೊತ್ತಿರಲಿಲ್ಲ ಇದು ಮುಂದುವರ್ಸೋದಾ ಬೇಡವಾ ಅಂತ ಹೇಳಿ. ಸೊ ನಾವು ರಿಲೇಷನ್ಶಿಪ್ ಸ್ಟಾರ್ಟ್ ಮಾಡಿದಾಗ ಫ್ಯೂ ಮಂತ್ಸ್ ಕನ್ಫ್ಯೂಷನ್ ಇತ್ತು. ಅದಾದಮೇಲೆ ಎಲ್ಲ ಹುಡುಗಿರ್ ಥರ ನಾನು ಅವರಿಗೆ ಪ್ರೆಷರ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. If I have to take this relationship forward, ನನಗೆ ಕನ್ಫರ್ಮ್ ಮಾಡಿ ಕ್ಲಾರಿಟಿ ಕೊಡಿ, ಇರೋದಾ ಬೇಡವಾ ಅಂತ. ಆಮೇಲೆ ಅವ್ರು ಸ್ವಲ್ಪ ಯೋಚನೆ ಮಾಡಿ, ಹೌದು ನಾವು ಮದುವೆ ಆಗೋಣ, ಬಟ್ ಇವಾಗಲ್ಲ ಅಂತ ಕ್ಲಾರಿಟಿ ಕೊಟ್ಟಿದ್ರು. 6 ವರ್ಷ ನಾವಿಬ್ಬರು ಜೊತೆಗಿದ್ಮೇಲೆ ಆ್ಯಂಡ್ 2019ರಲ್ಲಿ ನಮ್ಮ ತಾಯಿ ತೀರ್ಕೊಂಡ್ರು. ಸೊ ಆವಾಗ ಮತ್ತೆ ಮದುವೆಗೆಲ್ಲರೂ ಮಾತುಕತೆ ಮಾಡಿದಾಗ ನಾವು ಮನೇಲಿ ಇದನ್ನು ಹೇಳಿದ್ವಿ.
ಓಕೆ. ಸೊ ಈಗ ಬೆಸ್ಟ್ ಫ್ರೆಂಡ್ಸ್ ಥರ ಇದ್ದರೆ ಆ ಸಂಬಂಧ ಗಟ್ಟಿಯಾಗಿರುತ್ತೆ ಅನ್ನೋದನ್ನು ನೀವು ನಿಮ್ಮ ರೀಲ್ಸಲ್ಲಿ ಹೇಳಿದ್ರಿ.
ಹೌದು,
ಬಹುಶಃ ಇದು ನಿಮ್ಮ ಎಕ್ಸ್ಪೀರಿಯನ್ಸೇ ಆಗಿರುತ್ತೆ ಇದ್ರ ಬಗ್ಗೆ ಹೇಳೋದಾದರೆ.
ಹೌದು,
ಸೊ ಆಲ್ವೇಸ್ ಬೆಸ್ಟ್ ಫ್ರೆಂಡ್ಸ್ ಅಂದರೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರಲ್ಲ ಇಬ್ರಿಗೂ. ಓಕೆ, ಸೊ ಅವ್ರು ಹೆಂಗೋ ಅವ್ರು ಹೆಂಗಿರ್ತಾರೆ, ನಾವು ಹೆಂಗೋ ನಾವು ಆ ಥರ ಇರ್ತೀವಿ. ಸೊ ಅದೊಂಥರ ಈಸಿ ಗೋಯಿಂಗ್ ಆಗಿರುತ್ತೆ ಲೈಫಲ್ಲಿ ಬೆಸ್ಟ್ ಫ್ರೆಂಡ್ಸ್ ಆಗಿದ್ದರೆ. ಸೊ ಖುಷಿಯಿಂದ ಇರ್ತೀವಿ ಆ್ಯಂಡ್ ಜೊತೆಗೆ ತಮಾಷೆ ಮಾಡಿಕೊಂಡು, ಇವಾಗಲೂ ಅಷ್ಟೇ, ಮಚ್ಚ ಮಚ್ಚಿ ಅಂತಲೇ ಕರ್ಕೊಳ್ಳೋದು ಇಬ್ಬರು,
ತಮಾಷೆ ಮಾಡ್ಕೊಂಡಿರ್ತೀವಿ.
Wow.
ಹೆಸರಿಟ್ಟು ಕರೆಯಲ್ಲ.
I call him bro, I call him bro, he calls me babe.
Oh seriously?
Yeah, like ಅವ್ರು ನನ್ನ ಹೆಸರಿಟ್ಟು ಕರೆದಿದ್ದು ಇಲ್ಲ.
Okay. Oh
ಸೊ ಯಾ, ಸ್ಕೂಲಲ್ಲೇ ನಾನು ಹಾಗೆ ಮಾತಾಡ್ತಾ ಇದ್ವಿ, ಮಚ ಆ್ಯಂಡ್ ಆಲ್ ಆವಾಗ, and we continue doing that.
Yes,
okay. So ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಥರ ಜಾನರಲ್ಲಿ ರೀಲ್ಸ್ ಮಾಡ್ತಾರೆ. ಕೆಲವರು ಕಾಮಿಡಿ ಜಾನರಲ್ಲಿ ಮಾಡಿದ್ರೆ, ಇನ್ನು ಕೆಲವರು ಸಿಂಗಿಂಗಲ್ಲಿ ಟ್ಯಾಲೆಂಟೆಡ್ ಇರ್ತಾರೆ, ಸಿಂಗಿಂಗ್ ವೀಡಿಯೋಸ್ ಮಾಡ್ತಿರ್ತಾರೆ. ನಿಮ್ಮ ಜಾನರೇ ಡಿಫ್ರೆಂಟ್ ಆ್ಯಂಡ್ ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ.
ಹೌದು,
ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ಈಗ ಏನಂತಂದರೆ, ಆಲ್ರೆಡಿ ಬಿಸ್ನೆಸ್ ಆಗ್ತಾ ಇರೋರಿಗೆ ಇನ್ನೂ ಬಿಸ್ನೆಸ್ ಕೊಟ್ಟಂಗೆ ಆಗುತ್ತೆ.
ಹ್ಞೂ ಹ್ಞೂ
ಎಕ್ಸಾಂಪಲ್, ಆಲ್ರೆಡಿ ಆ ಥರ ಒಂದು ರೀಲ್ಸ್ ಏನಿದೆ, ಬಹಳಷ್ಟು ಇದೆ.
ಹ್ಞೂ
But need of the hour ಏನು ಅಂತಂದರೆ, ಸೋಷಲ್ ಮೀಡಿಯಾದಲ್ಲಿ ಎಲ್ಲರೂ ಕಂಪ್ಯಾರಿಸನ್ಗೆ ಹೋಗ್ಬಿಡ್ತಾರೆ. Everybody will start hating themself, feeling that I am not enough.
ಹ್ಞೂ
ಬೇರೆಯವ್ರು ಟ್ರಾವೆಲ್ ಮಾಡ್ತಾ ಇದ್ದಾರೆ, ಬೇರೆಯವ್ರು ಇನ್ನೊಂದು ಕಡೆ ಹೋಗ್ತಾ ಇದ್ದಾರೆ, ಅವ್ರ ಲೈಫ್ ಚೆನ್ನಾಗಿದೆ ಅಂದಾಗ ಅದನ್ನು ಹೇಗೆ ತೊಗೊಳ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರಲ್ಲ.
ಹ್ಞೂ
ನೀವು ಯಾರನ್ನಾದರೂ ನೋಡಿ, out of five people, at least four ಪೀಪಲ್ಗೆ depression ಇರ್ಬೋದು, ಆಂಗ್ಸೈಟಿ ಇರ್ಬೋದು, ಆ್ಯಂಗರ್ ಇಶ್ಯೂಸ್ ಇರ್ಬೋದು. ಲೈಫಲ್ಲಿ ಖುಷಿ, ನೆಮ್ಮದಿ ಅನ್ನೋದು ಇರೋದೇ ಇಲ್ಲ.
ಎಸ್
ಸೊ ಆ ಡಿಸ್ಟ್ರಾಕ್ಷನ್ಗೋಸ್ಕರ ಸೋಷಿಯಲ್ ಮೀಡಿಯಾ ನೋಡ್ತಾ ಇರ್ತಾರೆ ಕೆಲವರು. ಬಟ್ ನಮಗೆ ಇದ್ದಿದ್ದ ಉದ್ದೇಶ ಕ್ಲಾರಿಟಿ ಇತ್ತು. ನನ್ನ purpose was very clear that ನಾನು ವೀಡಿಯೋ ಮಾಡೋದಾದರೆ ನಾಲ್ಕು ಜನಕ್ಕೆ ಉಪಯೋಗ ಅಂಥದ್ದಾಗಿರಬೇಕು, ನಾಲ್ಕು ಜನ ಲೈಫಲ್ಲಿ ವ್ಯಾಲ್ಯೂ ಆ್ಯಡ್ ಮಾಡುವಂಥದ್ದು ಇರಬೇಕು. ಅಫ್ಕೋರ್ಸ್ ನನಗೂ ಅನ್ಸುತ್ತೆ, beauty, fashion I sort of miss, but ಎಲ್ಲರದು ಮೇನ್ ಪ್ರಯಾರಿಟಿ ಏನು ಅಂತ ನೋಡಿದಾಗ ಎಲ್ಲರಿಗೂ ಲೈಫಲ್ಲಿ ಖುಷಿಯಾಗಿರಬೇಕು ಅನ್ನೋದೇ ಬರುತ್ತೆ.
ಎಕ್ಸಾಕ್ಟ್ಲಿ.
ಯಾರು ಬ್ಯೂಟಿ ಅಥವಾ ಏನು ಕಾಂಟೆಂಟ್ಸ್ ಮಾಡ್ತಿದ್ದಾರೆ ಅದರ್ ರಿಲೇಟೆಡ್ ನೀಶ್, ಅವ್ರಿಗೂ ಲೈಫಲ್ಲಿ ಖುಷಿಯಾಗಿರಬೇಕು ಅನ್ನೋದಿರುತ್ತೆ. So everything boils down to being happy in life. So ಅದಕ್ಕೆ ನಾನು ಇದ್ರ ರಿಲೇಟೆಡ್ ಏನೋ ಜಾಸ್ತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದರಿಂದ ಉದ್ದೇಶ ಒಂದೇ, ಇಡೀ ಪ್ರಪಂಚಕ್ಕೆ ಏನೋ ಒಂದು ವ್ಯಾಲ್ಯೂ ಪ್ರೊವೈಡ್ ಮಾಡಬೇಕು. ಹೇಗಂತ ಗೊತ್ತಿಲ್ಲ, social media became the medium.
Yes, so ಇದು ಒಂದು ಕಡೆ ಆದರೆ, ಈಗ ರಿಲೇಷನ್ಶಿಪ್ ಬಗ್ಗೆ ನೀವು ಜಾಸ್ತಿ ಮೆಸೇಜ್ ಕನ್ವೆ ಮಾಡ್ತಿರೋದ್ರಿಂದ ಈಗ ಇದು ಎಷ್ಟು ಮುಖ್ಯ ಆಗುತ್ತೆ ಅಂತ ಅನ್ಸುತ್ತೆ?
ಸೊ ರಿಲೇಷನ್ಶಿಪ್ ಮೇಜರ್ ಇಶ್ಯೂಸ್ ಎಲ್ಲ ಸ್ಟಾರ್ಟ್ ಆಗೋದು ರಿಲೇಷನ್ಶಿಪ್ಪಿಂದಾನೆ. ಓಕೆ, ಇರ್ರೆಸ್ಪೆಕ್ಟಿವ್ ಅವರು ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು ಅಥವಾ ಸಿಬ್ಲಿಂಗ್ಸ್ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಓಕೆ, ಬೆಸ್ಟ್ ಫ್ರೆಂಡ್ಸ್ ಆಗಿರ್ಬೋದು, ಮೇಯ್ನ್ ಇಶ್ಯೂಸ್ ಸ್ಟಾರ್ಟ್ ಆಗೋದು ರಿಲೇಷನ್ಶಿಪ್ಪಿಂದ.
ಹ್ಞೂ ಹ್ಞೂ
ಅದು ಹ್ಯಾಂಡಲ್ ಮಾಡೋದು ತುಂಬ ಜನಕ್ಕೆ ಗೊತ್ತಾಗಲ್ಲ ಹೇಗೆ ಅಂತ. ಆ್ಯಂಡ್ ಸಿನ್ಸ್ ನಮ್ಮ ಒಂದು ಎಕ್ಸ್ಪೀರಿಯನ್ಸಲ್ಲಿ ಅದು ಸ್ವಲ್ಪ ನಮ್ಗೆ ಈಸಿ ಆಗಿರೋದ್ರಿಂದ ಆ ಎಕ್ಸ್ಪೀರಿಯನ್ಸ್ನ ನಾವು ಶೇರ್ ಮಾಡ್ತಾಯಿದ್ವಿ ಅಷ್ಟೇ. This nothing much ಏನೋ ಬೇರೆ ಬುಕ್ ಓದಿನೋ ಅಥವಾ ಡಿಫ್ರೆಂಟಾಗಿ ಏನೋ ಹೇಳ್ತಲ್ಲ. ನಮ್ಮ ಲೈಫಲ್ಲಿ ಏನು ಎಕ್ಸ್ಪೀರಿಯನ್ಸ್ ನಾವು ಮಾಡ್ತಾ ಇದ್ದೀವಿ ಆ್ಯಂಡ್ ನಮ್ಮ ಸುತ್ತಲೂ ನಾವು ಏನು ನೋಡ್ತಾ ಇದ್ದೀವಿ, ಅದನ್ನು ನಾವು ಶೇರ್ ಮಾಡೋದ್ರಿಂದ ಅದು ಅವ್ರಿಗೆ ವಾವ್ ಅಂತ ಅನ್ನಿಸ್ತದೆ. The people who are actually watching the show, ಅವ್ರಿಗೆ ವಾವ್ ಅನ್ನಿಸ್ತದೆ. ಸೊ ನಮ್ಮ ಲೈಫ್ ಎಕ್ಸ್ಪೀರಿಯನ್ಸ್ ನಾವು ಶೇರ್ ಮಾಡ್ತಾ ಇರೋದಲ್ಲಿ.
ಇನ್ನೊಂದು ಹೇಳಬೇಕು ಅಂತಂದರೆ, ಮನೆಯಲ್ಲಿ ನೆಮ್ಮದಿ ಇದ್ದರೆ ಒಬ್ಬ ಮನುಷ್ಯಂಗೆ ಎಲ್ಲ ಕಡೆ ಗ್ರೋತ್ ಇರುತ್ತೆ.
ಎಸ್.
ಅವರ ಪರ್ಸ್ನಲ್ ಲೈಫ್ ಚೆನ್ನಾಗಿತ್ತು ಅಂತಂದರೆ, ಕರಿಯರ್ ವೈಸ್, ಫೈನಾನ್ಷಿಯಲ್ ವೈಸ್, ಅವರ ಲೈಫಲ್ಲಿ ಅವ್ರ ಫೇಸಲ್ಲಿ ಒಂದು ಗ್ಲೋ ಇರುತ್ತೆ. If they have a happy family, they get support, ಎಲ್ಲ ಕಡೆಯಿಂದ ಸಪೋರ್ಟ್ ಸಿಗುತ್ತೆ. ಬಟ್ ಇಲ್ಲೇನು ಅಂತಂದರೆ, ಸಾಕಷ್ಟು ಜನ ನಮ್ಮ ಜನ್ರೇಷನ್ಗೆ ಅಂತ ತೊಗೊಂಡ್ರು ಅಥವಾ ನಾವು ಅಂತ ತೊಗೊಂಡ್ರು, ನಮ್ಮ ತಂದೆ ತಾಯಿಗೆ ಇದನ್ನೆಲ್ಲ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಿಲ್ಲ. ಅವರು ಹಾಗೆ ಬೆಳ್ಕೊಂಡು ಬಂದ್ಬಿಟ್ಟಿದ್ದಾರೆ. ಅದು ನಮಗೆ ಅಫೆಕ್ಟ್ ಆಗ್ತಾ ಇರೋದು ಅವ್ರಿಗೆ ಅರ್ಥನೂ ಆಗಲ್ಲ.
ಹ್ಞೂ
So at this point of time, relationship ಮನೇಲಿ ಚೆನ್ನಾಗಿ ಆಯಿತು ಅಂತಂದರೆ ಬೇರೆ ಎಲ್ಲ ಏರಿಯಾಸ್ ಆಫ್ ಲೈಫಲ್ಲೂ ಅಬೆಂಡೆನ್ಸ್ ಇರುತ್ತೆ, ಗ್ರೋತ್ ಇರುತ್ತೆ. ಸೊ ಖುಷಿ ಇನ್ನೆಲ್ಲಿ ಸಿಗುತ್ತೆ ಎಲ್ಲರಿಗೂ? ಯಾಕೆ ಜೀವನದಲ್ಲಿ ನೀವು ಖುಷಿಯಾಗಿಲ್ಲ ಅಂತಂದರೆ ಮನೇಲೇನೋ ಪ್ರಾಬ್ಲಮ್ ಅಂತಲೇ ಹೇಳ್ತಾರೆ. ಸೊ ರೂಟ್ ಕಾಸನ್ನು ಟ್ರೀಟ್ ಮಾಡಿದ್ರೆ everything will be fine. ಹಾಗಾಗಿ we thought of relationships.
Yes, not just reels, ನಮ್ಮ ಇಂಟರ್ವ್ಯೂ ಅಲ್ಲೂ ನೀವು ಮೆಸೇಜ್ ಕನ್ವೆ ಮಾಡ್ತಾ ಇದ್ದೀರಾ ಆನ್ಸರ್ ಮಾಡ್ತಾ ಮಾಡ್ತಾ.
Thank you.
So ಹೇಳಿದ್ರಿ ಈಗ ರಿಯಲ್ ಲೈಫಲ್ಲಿ ಅವ್ರನ್ನ ಬ್ರೋ ಅಂತ ಕರಿತೀರಾ ಅಂತ. ಸೊ ಈಗ ಭವ್ಯ ಬೇಬ್ ಅವರು ಬ್ರೋ ಅವ್ರನ್ನ ರೀಲ್ಸಲ್ಲಿ ಯೂನಿವರ್ಸ್ ಅಂತ ಕರೀತಾರೆ.
Yeah,
ಸೊ ಈ ಯೂನಿವರ್ಸ್ ಅನ್ನೋದ್ರ ಅರ್ಥ ಏನು ಅಂತ ನಾವು ತಿಳ್ಕೊಬೇಕು.
ಯೂನಿವರ್ಸ್ ಅನ್ನೋದು ಒಂದು ಶಕ್ತಿ. ಎಲ್ರಿಗೂ ಅವ್ರವ್ರ ದೇವರು ಅಂತ ಇರ್ತಾರೆ. ಕೆಲವರಿಗೆ ಮನೆ ದೇವರಂದರೆ ತುಂಬ ಪ್ರೀತಿ ಇರುತ್ತೆ, ಇನ್ನು ಕೆಲವರಿಗೆ ಗುರುಗಳು ಅಂದರೆ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ ಆ ಥರ ಹೋಗ್ತಾರೆ. Everybody needs a mentor and light in life. ಕೆಲವರಿಗೆ ಅವ್ರ ಅಪ್ಪ ಅಮ್ಮನೇ ಆಗಿರ್ತಾರೆ. ಸೊ ನಾನು ಭಾಳಷ್ಟು ವರ್ಷ ಒಂದು ದೇವರನ್ನ ತುಂಬ ಪೂಜೆ ಮಾಡ್ತಾ ಇದ್ದೆ. ಆಮೇಲೆ ಈ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ವರ್ಕ್ಶಾಪ್ಸ್ ಎಲ್ಲ ತೊಗೊಂಡ್ಮೇಲೆ ಅರ್ಥ ಆಗಿದ್ದು, ದೇವ್ರಿಗಿಂತ ದೊಡ್ಡದು ದೇವ್ರ ಮೇಲಿರೋ ನಂಬಿಕೆ ಅಂತ, ಅದೇ ನಮ್ಮನ್ನು ಹೆಲ್ಪ್ ಮಾಡೋದು ಅಂತ. ಆ್ಯಂಡ್ ವಿಶ್ವಶಕ್ತಿ ಅಂತ ಏನು ಕರೀತಾರೆ, ಬ್ರಹ್ಮಾಂಡ, everything is gravity, what we give is what we get back. So ಈ ಯೂನಿವರ್ಸ್ ಅನ್ನೋದು ನನಗೆ ಗಾಡ್ ಆಗ್ತಾ ಬಂತು ಫ್ರಮ್ 2019. ಸೊ ನನ್ನ ಬಿಲೀಫ್ ಅದ್ರ ಮೇಲೆ, ಅದರ ಬಗ್ಗೆ ನಾಲೆಜ್ ಜಾಸ್ತಿ ತೊಗೊಂಡ್ಮೇಲೆ I started connecting there. So ಅದರ ಒಂದು ಫಾರ್ಮುಲಾ ಹೇಗೆ ವರ್ಕ್ ಆಗುತ್ತೆ ಯೂನಿವರ್ಸು ಅಂತ ತಿಳ್ಕೊಂಡ್ಮೇಲೆ ನನ್ನ ಲೈಫನ್ನು ಕಂಪ್ಲೀಟಾಗಿ ನಾನು ಯೂನಿವರ್ಸ್ಗೆ ಸರೆಂಡರ್ ಮಾಡಿದ್ದೀನಿ. ಆ್ಯಂಡ್ I believe ನನ್ನ ಲೈಫಲ್ಲಿ ಏನೇ ನಡೀತಾ ಇದ್ರೂ ಅವ್ರು ತೋರಿಸ್ಕೊಟ್ಟಿರೋದು ಅಂತ. It's a Shakti, it's a power. So that is how universe ಅನ್ನೋದ್ರ ಮೇಲೆ ನಂಗೆ ಜಾಸ್ತಿ ನಂಬಿಕೆ ಆಗಿದ್ದು. And I started manifesting a lot of things. ಆ ನಂಬಿಕೆಯಿಂದ ನನಗೆಲ್ಲ ಚೆನ್ನಾಗಾಗ್ತಾ ಬಂತು. ಇದನ್ನು ಜನಕ್ಕೆ ಹೇಗೆ ಕನ್ವೆ ಮಾಡೋದು ಗೊತ್ತಿಲ್ಲ. So in short, we just made him the universe. So universe ಜೊತೆ ಕಾನ್ವರ್ಸೇಷನ್ ಮಾಡಿದ್ರೆ ಹೇಗಿರುತ್ತೆ ಅಂದರೆ, ದೇವರೇ ನಮ್ಮ ಹತ್ರ ಮಾತಾಡ್ಬೇಕಾದ್ರೆ ಆ ಒಂದು ರಿಸೀವಿಂಗ್ ಪವರ್ ಬೇರೆ ಇರುತ್ತೆ ನಮ್ಮಲ್ಲಿ. As audience, even people are watching, ದೇವರೇ ಇವ್ರಿಗೇನೋ ಹೇಳ್ತಾ ಇದ್ದಾರೇನೋ ಅಂತ. ಆ್ಯಂಡ್ ಯೂನಿವರ್ಸ್ನ ದೇವ್ರ ಥರ ತೋರಿಸೋ ಬದಲು we thought we'll just make him look like a cool guy, a friendly universe ಇದು. ಸೊ ಇವರನ್ನ ಕೂಡ ಅದೇ ಥರ ಪೋರ್ಟ್ರೇ ಮಾಡೋಣ ಅಂತ ಹೇಳಿ we thought we'll have conversations like, ನೀವು ಯೂನಿವರ್ಸ್ ಆಗಿರಿ, I'll be the person who's going through stuff, ಜನಕ್ಕೆ ಈಸಿಯಾಗಿ ಅರ್ಥ ಆಗುತ್ತೆ ಅಂತ. ಸೊ ಹಾಗಾಗಿ ಅವರ Instagram ಹ್ಯಾಂಡಲ್ ಕೂಡ ಯೂನಿವರ್ಸ್ ಅನ್ನೋ ಏನಿತ್ತು, ವಿಘ್ನೇಶ್ ಅಂತ ಇತ್ತು. So we made it to Viggiverse.
Okay,
So he is my universe, and now he is helping people do the same, and he is feeling himself universe ಅಂತ ಅವ್ರಿಗೂ ಅನ್ನಿಸ್ತಾ ಇದೆ.
ಸೊ ಹೇಳಿ, ನೀವು ನಿಮ್ಗೆ ಏನು ಅನಿಸ್ತಾ ಇದೆ ಈಗ ಪ್ರೊಫೈಲ್ ನೇಮ್ನೇ ಚೇಂಜ್ ಮಾಡಿಬಿಟ್ಟಿದ್ದೀರಾ and after she started calling you like that, ಹೇಳಿ.
ಓಕೆ, ಸೊ ಯಾ, ಅವ್ರು ಹೇಳ್ದಂಗೆ ಆ ಎನರ್ಜಿ ಮತ್ತು ಬಿಲೀಫ್ ತುಂಬ ಸ್ಟ್ರಾಂಗ್ ಇದ್ದಂಗೆ ಏನೇ ಆಗಲಿ ಅದು ಹಾಗೆ ಆಗುತ್ತೆ, ಇರ್ರೆಸ್ಪೆಕ್ಟಿವ್ ಅದು ಪಾಸಿಟಿವ್ ಆಗಿರಲಿ ಅಥವಾ ನೆಗೆಟಿವ್ ಆಗಿರಲಿ, ಆ ಒಂದು ಎನರ್ಜಿ ನಮಗೆ ತಂದುಕೊಡುತ್ತೆ ಅನ್ನೋ ಒಂದು ಬಿಲೀಫ್ ಇಬ್ರಿಗೂ ತುಂಬ ಸ್ಟ್ರಾಂಗ್ ಇದೆ. ಸೊ ಆ್ಯಂಡ್ ಈ ಒಂದು ರೀತಿಯಲ್ಲಿ ನಾವು ಜನಕ್ಕೆ ಹೇಳಿದಾಗ ತುಂಬ ಅಟ್ರ್ಯಾಕ್ಟ್ ಆಗ್ತದೆ ಅವ್ರಿಗೆ. Okay, because what they feel is what they attract.
Yes.
Okay, so ಆ ಒಂದು ವಿಷಯದಲ್ಲಿ ನಾವು ಅದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದು. ಆ್ಯಂಡ್ ಖುಷಿ ಏನಂತಂದರೆ ಪ್ರತಿಯೊಬ್ಬರು ನೋಡಬೇಕಾದ್ರೂ ಯೂನಿವರ್ಸ್ ಯೂನಿವರ್ಸ್ ಅಂತಲೇ ಕರೆಕ್ಟ್ ಸ್ಟಾರ್ಟ್ ಮಾಡಿದ್ದಾರೆ. <laughs> ಲಾಸ್ಟ್ ವೀಕಿಂದ ಅಬ್ಸರ್ವ್ ಮಾಡ್ತಾ ಇದ್ದಾಗ. So that is making more to do all this. ಪ್ರತಿಯೊಂದು ರೀಲ್ ಆಗಿರ್ಬೋದು, ವೀಡಿಯೋ ಆಗಿರ್ಬೋದು, ಅದು ಮಾಡೋದು ನಮ್ಗೆ ಇಷ್ಟ ಆಗ್ತದೆ. ಪ್ಲಸ್ ಕನ್ವೆ ಮಾಡೋದಕ್ಕೂ ಈಸಿ ಆಗ್ತದೆ. ಯಾರೋ ಒಬ್ರು ರ್ಯಾಂಡಮ್ ಪರ್ಸನ್ ಹೇಳೋದಕ್ಕೂ ಒಂದು ಕ್ಯಾರೆಕ್ಟರ್ ಕೊಟ್ಟು ಹೇಳೋದಕ್ಕೂ there's a lot of difference. So ಆ ಕ್ಯಾರೆಕ್ಟರ್, ಯೂನಿವರ್ಸ್ ಅನ್ನೋ ಕ್ಯಾರೆಕ್ಟ್ರು ತುಂಬ ಈಸಿಯಾಗಿ ಕನೆಕ್ಟ್ ಆಗ್ತದೆ ಜನಕ್ಕೆ. So that is what we are doing it.
Yes, so thoughtful ಅಂತ ಹೇಳ್ಬೋದು. ಸೊ ಈಗ ಈ ಪ್ರಶ್ನೆ ಇಬ್ರಿಗೂ ಕೂಡ, ಈಗ ಮದುವೆ ಅಂತ ಬಂದಾಗ ಆ ಚಾಯ್ಸ್ನ ಬೇರೆಯವ್ರಿಗೆ ಕೊಡಬೇಡಿ, ನಿರ್ಧಾರ ನಿಮ್ಮದೇ ಆಗಿರಲಿ ಅನ್ನೋದನ್ನು ಕೂಡ ನೀವು ರೀಲಲ್ಲಿ ಹೇಳಿದ್ದೀರಾ. ಸೊ ಈ ಥಾಟ್ ಅಥವಾ ಈ ಕಾನ್ಸೆಪ್ಟ್ ಇಬ್ರದ್ದು ಆಗಿತ್ತಾ, ಇಬ್ರು ಸೇರಿ ಮಾಡಿದ್ದ?
ಅಫ್ಕೋರ್ಸ್, ಯಾಕೆಂದರೆ ಇದು ನಾನು ಆ್ಯಕ್ಚುಲಿ ನನ್ನ ಸ್ಪಿರಿಚುವಲ್ ಕೋಚಿಂದ ಕಲ್ತಿದ್ದು ಆ್ಯಕ್ಚುಲಿ. ಯಾಕಂತಂದರೆ ಎಲ್ರಿಗೂ ಗೊತ್ತು, ಎಲ್ರಿಗೂ ಬೇಕಾಗಿರೋದು ಅದೇ, ನನಗೆ ಇಷ್ಟಪಟ್ಟಿರೋರನ್ನ ನಾನು ಮದುವೆ ಆಗಬೇಕು ಅಂತ. ಬಟ್ ಲೈಫ್ ಸರ್ಕಮ್ಸ್ಟಾನ್ಸಸ್ ಅಥವಾ ಸಿಚುವೇಶನ್ಸಿಂದ ಆ ಕಂಟ್ರೋಲನ್ನು ಬೇರೆಯವ್ರಿಗೆ ಕೊಟ್ಟಿರ್ತಾರೆ. ಅಪ್ಪ ಅಮ್ಮ ಇರ್ಬೋದು, ಅಥವಾ ಅಪ್ಪ ಅಮ್ಮಂಗೆ ಮಕ್ಕಳ ಬಗ್ಗೆ ಇರೋ ಪ್ರೀತಿಗೆ, ಭಯಕ್ಕೆ they'll not let them marry the person. ಅವ್ರಿಗೇನು ಅಂತಂದರೆ, ಸಪೋಸ್ ಇವ್ರು ಬೇರೆ ಇಷ್ಟ ಇಲ್ಲದೆ ಇರೋ ವ್ಯಕ್ತಿನ ಮದುವೆ ಆಗಿಬಿಟ್ರೆ ಅಂತ. ನೀವು ಕಾಂಟ್ರಾಸ್ಟ್ ಆ ಹುಡುಗಿನೋ ಹುಡುಗನ ನೋಡಿದ್ರೆ ಅವ್ರಿಗೂ ಅದೇ ಥಾಟ್ ಪ್ರೊಸೆಸ್ಸೇ ಇರುತ್ತೆ, ನನಗೆ ಇಷ್ಟ ಇಲ್ಲದೆ ಇರೋ ಹುಡುಗ ಹುಡುಗನ ಅಪ್ಪ ಅಮ್ಮ ಮದುವೆ ಮಾಡಿಸ್ಬಿಟ್ರೆ ಏನು ಅಂತ. ಬಟ್ ಎಂಡ್ ಪಾಯಿಂಟ್ ನೋಡಿದಾಗ it is me or the other person who's going to be in the relationship. Career ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು, ಅದು ನನ್ನ ಲೈಫನ್ನು ಶೇಪ್ ಮಾಡ್ತಾ ಹೋಗುತ್ತೆ. The person I choose to get married, suppose if he was not the right person, ಇವತ್ತು ನಾನು ಇಲ್ಲಿ ಇರೋಕ್ಕಾಗ್ತಿಲ್ಲ, ನನ್ನ ಲೈಫ್ ಬೇರೆ ಥರನೇ ಇರ್ಬೋದಾಗಿತ್ತು. It's because I have a right partner, ಇಬ್ಬರು ಒಂದು ಒಳ್ಳೆ ದಾರಿಲಿ ಹೋಗೋಕ್ಕಾಗ್ತಾ ಇದೆ. ಸೊ I feel career ಇರ್ಬೋದು, because that is where they spend lot of their time. Relationship ಇರ್ಬೋದು, that is where they spend a lot of their life. ಹಾಗಾಗಿ ಅವರೇ ಚೂಸ್ ಮಾಡಿಕೊಂಡ್ರೆ ಆ ಖುಷಿ ಅನ್ನೋದು ಇನ್ನೊಂದಷ್ಟು ಖುಷಿ ತಂದ್ಕೊಡುತ್ತೆ ಅವ್ರ ಲೈಫಲ್ಲಿ. ಅವ್ರ ಸುತ್ತಮುತ್ತ ಇರೋರ್ನು ಕೂಡ ಅವ್ರಿಗೆ ಖುಷಿಯಾಗಿದ್ರೆ they of course will spread happiness around them. So I feel it's very important and I only recommend to marry people you like.
So ಈಗ ವಿಘ್ನೇಶ್ ಅವರು ಹೇಳಿದ್ದಾರೆ that shift your energy, what you don't want to what you want ಅನ್ನೋದು. ಸೊ ಇದು ಆಲ್ಮೋಸ್ಟ್ ನಮ್ಮೆಲ್ರಿಗೂ ಅನ್ವಯ ಆಗಂಥದ್ದೇ.
Yes, ಓಕೆ.
so ಅದ್ರ ಬಗ್ಗೆ ಹೇಳಿ.
ಸೊ ಇದು ನಾವು ಆ್ಯಕ್ಚುಲಿ ಕಲ್ತಿದ್ದು ಏನಂತಂದರೆ ಸೀಕ್ರೆಟ್ ಬುಕ್ಕಿಂದ ನಾವು ಕಲ್ತಿದ್ದು. ಒಂದು ಎನರ್ಜಿ ಏನಂತಂದರೆ ನಾವೇನು ಅನ್ಕೊತೀವಿ ಅದು ಆಗುತ್ತೆ, ನಾವೇನು ಬೇಡ ಅಂತ ಅನ್ಕೊತೀವಿ ಅದು ಆಗುತ್ತೆ. ಓಕೆ, ಸೊ ಯಾಕೆ ನೆಗೆಟಿವ್ ಆಗಿ ಥಿಂಕ್ ಮಾಡಬೇಕು? ಓಕೆ, ಅದು ಆಗತ್ತೆ ಅಂದಮೇಲೆ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೋದಲ್ವಾ?
ಹ್ಮ್
ಸೊ ಆ ಒಂದು ಶಿಫ್ಟ್ your energy ಅನ್ನೋದಕ್ಕೆ, ಆ್ಯಂಡ್ that's very easy, ಕ್ವಿಕ್ಕಾಗಿ ಅದು ತಲೆಗೆ ಕೂರುತ್ತೆ. ಓಕೆ, ಇವಾಗ ನಾನು ನೆಗೆಟಿವ್ ಆಗಿ ಏನೋ ಮಾತಾಡ್ತಾ ಇದ್ದೀನಿ, ಅಯ್ಯೋ ಇವಾಗ ನಾನು ಆಚೆ ಹೋಗ್ತಾ ಇದ್ದೀನಿ ಮಳೆ ಬರುತ್ತೆ ಅಂತ ಅಂದ್ಕೊಂಡ್ರೆ ಬರುತ್ತೆ, ಮಳೆ ಬರುತ್ತೆ.
ಹ್ಮ್ ಹ್ಮ್
ಓಕೆ, ಆರಾಮಾಗಿ ಹೋಗ್ತೀನಿ, ಆರಾಮಾಗಿ ಅಲ್ಲಿ ಎಲ್ಲ ಚೆನ್ನಾಗಾಗುತ್ತೆ ಅಂತ ಅನ್ಕೊಂಡು ಬಂದಿದ್ದಕ್ಕೆ ಆರಾಮಾಗಿ ಆಯ್ತು ಆ್ಯಕ್ಚುಲಿ ಇವಾಗ.
ಹ್ಮ್
ಸೊ ಆ ಒಂದು ಶಿಫ್ಟ್ your energy ಅನ್ನೋದಕ್ಕೆ ಮೀನಿಂಗ್ it's all about ನಾನು ಏನು ಅನ್ಕೊಂತೀನಿ ಆಗತ್ತೆ, ಏನು ಬೇಡ ಅಂತ ಅನ್ಕೊಂತೀನಿ ಅದು ಆಗುತ್ತೆ. ಸೊ ಬೆಟರ್ ಏನು ಆಗಬೇಕು ಅಂತ ಅನ್ಕೊಂತೀನಿ ಅದೇ ಆಗ್ಬಿಡ್ಲಿ ಅನ್ನೋ ಒಂದು shift your energy concept.
And most of the time people use this power to only think negative things in life. ಅವರ ಲೈಫ್ಗೆ ಈ ಭಯ, ಫಿಯರ್ ಏನೇನಿರುತ್ತೆ ಅದ್ರ ಬಗ್ಗೆನೇ ಜಾಸ್ತಿ ಫೋಕಸ್ ಮಾಡ್ತಾರೆ. ಅವಾಗ ಅದೇ ಥರ ಅವ್ರ ಲೈಫ್ ರೆಡಿ ಆಗ್ತಾ ಇರುತ್ತೆ. ನೋಯಿಂಗ್ಲಿ ಅನ್ನೋಯಿಂಗ್ಲಿ ಸಬ್ಕಾನ್ಷಿಯಸ್ ಮೈಂಡ್ಗೆ ಆ ಪವರ್ ಇದೆ. ಹಾಗಾಗಿ when you shift your energy into something positive, for example, ಇವತ್ತು ನಾನಿಲ್ಲಿ 3:45 ಬಂದೆ. I was like, okay, there is no guilt anymore. I have to give my 100% energy. I shifted my energy from guilt to being positive. So now I am able to give my 100% here. ಇಲ್ಲ ಅಂತ ಅಂದಿದ್ರೆ ಅದೇ ತಲೆಯಲ್ಲಿ ಇರ್ತಾ ಇತ್ತು. So there's so much change that we can do just by shifting energies. So that is when this concept actually strike. So ನಾವು ಏನೇ ಓದಿದ್ರು ನಮ್ಮ ಲೈಫಲ್ಲಿ ಅಳವಡಿಸ್ಕೊಂಡ್ಬಿಡ್ತೀವಿ, ಹಾಗಾಗಿ ನಮ್ಗೆ ಈಸಿ ಆಗುತ್ತೆ.
Yeah.
Yes, yeah, lot of people think like that. ಅಂದರೆ ಕೆಲವ್ರು ಹೇಳಿದ್ದು ಉಂಟು, ಏನು ಥಿಂಕ್ ಮಾಡಿದ ತಕ್ಷಣ ಅದೇ ಥರ ಆಗ್ಬಿಡತ್ತಾ ಬಿಡು ಯಾಕೆ ಅನ್ನೋದು.
ಹಾಂ,
ಸೊ ಈ ಪಾಯಿಂಟ್ ನೀವೇನು ಹೇಳಿದ್ರಿ ಅಂದರೆ ಹೀಗೆ ಥಿಂಕ್ ಮಾಡಿದ್ರೆ ಹೀಗೆ ಆಗುತ್ತೆ ಅಂತ. ಈ ಮ್ಯಾನಿಫೆಸ್ಟೇಷನ್ ಅನ್ನೋದು ಒಂದು ಇವಾಗ ತುಂಬ ಓಡಾಡ್ತಾ ಇರುತ್ತೆ ಎಲ್ಲರ
ಎಸ್.
Yeah.
ಮೈಂಡಲ್ಲಿ, ಹಾಗೆ ಮಾಡಿದ್ರೆ ಹಾಗೆ ಆಗುತ್ತಂತೆ, ಸೊ ನಾನು ಮ್ಯಾನಿಫೆಸ್ಟ್ ಮಾಡ್ತೀನಿ ಅಂತ. ಸೊ ಇದ್ರ ಬಗ್ಗೆ ನಿಮ್ಮ ಮಾತು?
ಸೊ ಮ್ಯಾನಿಫೆಸ್ಟೇಷನ್ ಎಲ್ಲನೂ ಆಗುತ್ತೆ ಅನ್ನೋದು ಇಲ್ಲ. ಓಕೆ, because ನಾವು ಯಾವ ಎನರ್ಜಿಯಲ್ಲಿ ನಾವು ಅದನ್ನು ಥಿಂಕ್ ಮಾಡ್ತೀವಿ ಅದು ಮ್ಯಾಟರ್ ಆಗುತ್ತೆ ಆ್ಯಕ್ಚುಲಿ. Because ನಾವು ಎಲ್ಲ ಅಂದ್ಕೊಂಡಿದ್ದು ಆಗುತ್ತೆ. ಇವಾಗ ಎಕ್ಸಾಂಪಲ್, ಇವಾಗ ನಾನು ಏನೋ ಒಂದು ಎಲಿಫೆಂಟ್ ಅನ್ಕೊತಾ ಇದ್ದೀನಿ, ಒಂದು ಎಲಿಫೆಂಟ್ ಬಂದರೆ ಇವಾಗ ಇಮಿಡಿಯೇಟ್ಲಿ ಎಲಿಫೆಂಟ್ ಬಂದರೆ ಚೆನ್ನಾಗಿರುತ್ತಾ?
ಹ್ಞೂ
ಸೊ ಎಲ್ಲನೂ ಸಹ ಆಗುತ್ತೆ ಅನ್ನೋದಿಲ್ಲ. ನಮ್ಮ ಎನರ್ಜಿ, ನಾವು ಯಾವ ಎನರ್ಜಿ ಯಾವ ಸ್ಟೇಟ್ ಆಫ್ ಮೈಂಡಲ್ಲಿ ನಾವು ಅದು ಥಿಂಕ್ ಮಾಡ್ತಾ ಇದ್ದೀವಿ, ಎಸ್,
ಕಾನ್ಸ್ಟೆಂಟ್ಲಿ ಯಾವ್ದು ಥಿಂಕ್ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಅದು ಆ್ಯಕ್ಚುಲಿ ಮ್ಯಾನಿಫೆಸ್ಟ್ ಆಗುತ್ತೆ. ಆ್ಯಂಡ್ ಆ ಥರ ತುಂಬ ವಿಷಯಗಳನ್ನ ನಾವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ವಿ. ಆ ಒಂದು ಎನರ್ಜಿ, ಆ ಒಂದು ಫ್ರೀಕ್ವೆನ್ಸಿಯಲ್ಲಿ ನಾವು ಮಾಡ್ತಾ ಇರೋದ್ರಿಂದ ತುಂಬ ವಿಷಯಗಳನ್ನ, ಮದುವೆ ಆಗಿರ್ಬೋದು, ಮದುವೆ ಆಗಿರೋ ಜಾಗ ಆಗಿರ್ಬೋದು, ಕರಿಯರ್ ಆಗಿರ್ಬೋದು,
ಅಷ್ಟು ಯಾಕೆ, ಇವಾಗ ಈ ಒಂದು situation, this is also manifested.
yeah, ಈ ಥರ ಒಂದು ಏನೋ ಇಂಟರ್ವ್ಯೂ ಕೊಡೋದಾಗಿರ್ಬೋದು, ಪ್ರತಿಯೊಂದೂ ಸಹ ನಾವು ಅಂದ್ಕೊಂಡಿರೋದಕ್ಕಿಂತ ಬೆಟರೇ ನಮಗೆ ಸಿಗ್ತಾ ಇದೆ.
ಓಕೆ.
ಸೊ ಆ ಒಂದು ವಿಚಾರ ನಮ್ಗೆ ತುಂಬ ಖುಷಿ ಆಗುತ್ತೆ.